ನಾನಿವತ್ತು ಅಮೆಝಾನಿಂದ ಒಂದು ವಿಂಡೋ ಕ್ರೇಡಲ್ ಹ್ಯಾಂಗಿಂಗ್ನ ತಗೊಂಡಿದ್ದೀನಿ. ಇದ್ರ ಬಗ್ಗೆ ರಿವ್ಯೂ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದನ್ನು ಯಾವ್ಯಾವ ರೀತಿ ಉಪಯೋಗಿಸ್ಬೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ. ಇದು ಬಂದು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿದೆ ಅಂದರೆ, ನೋಡಿ ಇಲ್ಲಿ ಇಲ್ಲಿ ಉಕ್ಕು ಕೊಟ್ಟಿದ್ದಾರೆ. ಇದನ್ನು ನಾವು ಕಿಟಕಿಗೆ ನಾವಿಲ್ಲಿ ಈ ಥರ ತಗ್ಲಾಕೊಳ್ಬೋದು. ಹಾಗೆ ಬಂದರೆ ಇಲ್ಲಿ ಈ ಥರ ನೋಡಿ ವೇಟ್ ಎಲ್ಲ ಚೆನ್ನಾಗಿ ತಡೆಯುತ್ತೆ. ಹಾಗೆಯೇ ಇಲ್ಲಿ ಎರಡು ಹುಕ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ನಾವು ಇಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು, ಹಾಗೆಯೇ ಇಲ್ಲಿ ಬೇಕಾದ್ರೂ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಗಟ್ಟಿಯಾಗಿದೆ ಇದು. ಬನ್ನಿ ಇದನ್ನು ಯಾವ ರೀತಿ ನಾವು ಯೂಸ್ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ಇದು ಹಾಗೆಯೇ ಟ್ವೆಂಟಿ ಫೈವ್ ಕೆ ಜಿ ವೇಟ್ನ ತಡೆಯುತ್ತೆ. ಇದನ್ನು ನಾವು ಸುಮಾರು ಥರ ಯೂಸ್ ಮಾಡ್ಕೊಳ್ಬೋದು. ಬನ್ನಿ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು, ಇದನ್ನು ಯಾವ ರೀತಿ ನಾವು ಬಳಸ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಎಲ್ಲರೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಯಾವ ರೀತಿ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇದೊಂದು ವಸ್ತು ಇದ್ದರೆ ಸಾಕು, ಮಕ್ಕಳು ಮರಿನ ಇಟ್ಕೊಂಡು ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು. ಇದನ್ನು ತುಂಬಾ ಟ್ರಾವೆಲ್ ಫ್ರೆಂಡ್ಲಿಯಾಗಿ ನಾವು ಇದನ್ನು ಕ್ಯಾರಿನೂ ಕೂಡ ಮಾಡ್ಕೊಳ್ಬೋದು. ಇದನ್ನು ಯಾವ ರೀತಿ ಫಿಕ್ಸ್ ಮಾಡೋದು ಅಂದರೆ, ನಾವು ವಿಂಡೋ ಕಂಬಿಗೆ ನಾನು ಇಲ್ಲಿ ಟವಲ್ನ ಹಾಕೊಳ್ತಾ ಇದ್ದೀನಿ. ಹಾಕೊಂಡಿದ್ದಾದಮೇಲೆ ಹುಕ್ನ ಸಹಾಯದಿಂದ ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರಿಪ್ಪಾಗಿ ಕುಂತಿದೆ ಅಂತ. ಹಾಗೆ ಬನ್ನಿ ನಾನು ಟವಲಿಂದ ಇದನ್ನು ರಿಮೂವ್ ಮಾಡ್ತೀನಿ. ಹಾಗೆಯೇ ಕೆಳಗಡೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಟವಲ್ನ ಹಾಕಿಲ್ಲ ನೋಡಿ ಯಾವ ರೀತಿ ಕರ್ಕ ಕರ್ಕ ಸೌಂಡು ಬರ್ತಿದೆ ಅಂತ. ಹಾಗೆ ನಾನಿಲ್ಲಿ ತೆಗ್ದು ನಾನು ಟವಲ್ನ ಮೇಲೆ ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಯಾವುದೇ ರೀತಿಯಾಗಿ ಸೌಂಡು ಕೂಡ ಬರೋದಿಲ್ಲ ನೋಡಿ. ಇದು ಟ್ರಾವೆಲ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಒಂದು ಸೀರೆನ ತಗೊಂಡು ಈ ರೀತಿ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೋಕಾಲಿನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಫಿಕ್ಸ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಸೀರೆನ ತಗೊಂಡು ಎರಡನ್ನೂ ಕೂಡ ಸಮಭಾಗದಲ್ಲಿ ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೆಡಿ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಮೇಲ್ಗಡೆ ಉಕ್ಕು ಕಾಣ್ತಿದೆ ಗೊತ್ತಾ ನಿಮಗೆ, ಈ ಕಡೆ ಸೈಡು ಎರಡು ಉಕ್ಕು ಕೊಟ್ಟಿದ್ದಾರೆ. ನಾವು ಎತ್ ಕಡೆ ಬೇಕಾದ್ರೂ ಕೂಡ ಫಿಕ್ಸ್ ಮಾಡ್ಕೊಳ್ಬೋದು. ಇದನ್ನು ಯಾವ ರೀತಿ ಫಿಕ್ಸ್ ಮಾಡ್ಕೊಳ್ಬೋದು ಟೈಟಾಗಿ ಯಾವುದೇ ರೀತಿಯಾಗಿ ಬೀಳ್ದಲೇ ಇರೋ ಥರ ಅಂತ ತೋರಿಸ್ತೀನಿ ನೋಡಿ. ಈ ಥರ ಫಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಉಕ್ಕುಗೆ ಫುಲ್ಲು ನಾವು ಸೀರೆನ ಫುಲ್ಲು ಸುತ್ಕೊಳ್ಬೇಕು. ಯಾವ ರೀತಿ ಸುತ್ಕೊಳ್ಳೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ ನೋಡಿ. ನನಗಂತೂ ಇದಂತೂ ಇದೊಂದು ವಸ್ತುವಿಂದ ನನಗಂತೂ ತುಂಬಾ ಹೆಲ್ಪ್ ಆಯಿತು. ನಮ್ಮಮ್ಮರ ಮನೇಲಿ ಸೀಟ್ ಮನೆ ಇರೋದ್ರಿಂದ ಕಂಬಿಗೆ ನಾನು ಜೋಕಾಲಿನ ಕಟ್ಕೊಂಡು ನಾನು ಸೀರೆಯಲ್ಲಿ ಮಗುನ ಮಲಗಿಸ್ತಾ ಇದ್ದೆ.
ಬಟ್ ನಮ್ಮ ಹಸ್ಬೆಂಡ್ ಮನೇಲಿ ಈ ರೀತಿ ಮಲಗ್ಸೋಕ್ಕಾಗೋದಿಲ್ಲ ಅಂತ ನಾನಿಲ್ಲಿ ವಿಂಡೋ ಕ್ರೇಡಲ್ ಹ್ಯಾಂಗಿಂಗ್ನ ನಾನಿಲ್ಲಿ ತಗೊಂಡಿದ್ದೀನಿ. ತುಂಬಾ ಹೆಲ್ಪ್ ಆಯಿತು. ಮತ್ತು ಎಲ್ಲನ ಫಂಕ್ಷನ್ಸ್ಗೆ ಹೋಗಬೇಕಾದ್ರೂ ಹಾಗೆಯೇ ಯಾವುದನ್ನ ಟೆಂಪಲ್ಗೂ ಕೂಡ ಹೋದಾಗ ರೂಮ್ ಮಾಡ್ಕೊಂಡಾಗ ಈ ರೀತಿ ನಾವು ಇದನ್ನು ತಗೊಂಡೋದ್ರೆ ರೂಮೆಲ್ಲ ಮಾಡಿದಾಗ ನಾವು ಒಂದು ಕಿಟಕಿಗೆ ನಾವು ಈ ರೀತಿ ಫಿಕ್ಸ್ ಮಾಡ್ಕೊಂಡು ಬೇಕಾದರೆ ನಾವು ಮಗುನ ಮಲಗಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲನ ಮದುವೆ ಫಂಕ್ಷನ್ಗೆ ಹೋದಾಗೂ ಅಷ್ಟೇ ತುಂಬಾ ಚೆನ್ನಾಗಿ ಇದನ್ನು ಕ್ಯಾರಿನ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಈ ಥರ ಎಲ್ಲ ಸುತ್ಕೊಂಡಿದ್ದಾದ್ಮೇಲೆ ಈ ರೀತಿ ನಾವು ಟೈಟಾಗಿ ಕಟ್ಕೊಳ್ಬೇಕಾಗುತ್ತೆ. ಮಗುನ ಮಲಗಿಸಿದಾಗ ಯಾವುದೇ ರೀತಿಯಾಗಿ ಮಗುನು ಕೂಡ ಜೋಕಾಲಿಯಿಂದ ಬೀಳೋದಿಲ್ಲ. ಇದು ವೆಯ್ಟ್ ಬಂದು ಇಪ್ಪತ್ತೈದು ಕೆ ಜಿ ಒಳಗಡೆ ಇರೋ ಮಕ್ಕಳನ್ನ ಕೂಡ ನಾವು ಮಲಗಿಸ್ಕೊಳ್ಬೋದು. ಹಾಗೆ ಮಗು ದೊಡ್ಡದಾಯ್ತಲ್ಲ ಏನಕ್ಕೆ ಇದು ವೇಸ್ಟು ಅಂತಲೂ ಕೂಡ ನಮಗೆ ಅನಿಸೋದಿಲ್ಲ. ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ನಾವು ಇದನ್ನು ಕೂಡ ಇನ್ನೊಂದು ರೀತಿಯಾಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ಆನ್ಲೈನಲ್ಲಿ ಸ್ವಿಂಗ್ ಜೋಕಾಲಿ ಅಂತ ಸಿಗುತ್ತೆ, ಅದನ್ನು ಕೂಡ ನಾವು ಹಾಕೊಳ್ಬೋದು. ಇದ್ರ ಲಿಂಕೆಲ್ಲ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಈ ಥರ ಬೆಡ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ ಒಳಗಡೆಗೆ. ನನ್ನ ಮಗಳನ್ನ ನಾನು ಮಲಗಿಸಿ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ನಾವು ಈಸಿಯಾಗಿ ಮಕ್ಕಳನ್ನ ನಾವು ಆರಾಮಾಗಿ ತೂಗ್ಕೊಳ್ಬೋದು. ಹಾಗೆಯೇ ನಾವು ರೂಮ್ನಲ್ಲಿ ಮಲಗಿರ್ತೀವಲ್ಲ ಹಾಸಿಗೆ ಮೇಲೆ, ಎಲ್ಲರ ಮನೆಯಲ್ಲೂ ಕಿಟಕಿ ಇದ್ದೇ ಇರುತ್ತೆ ಅಲ್ವಾ, ಕಿಟಕಿಗೆ ಫಿಕ್ಸ್ ಮಾಡ್ಕೊಂಡು ನಾವು ಈಸಿಯಾಗಿ ಹಾಸಿಗೆ ಮೇಲೇ ಮಲಿಕೊಂಡು ನಾವು ಮಕ್ಕಳನ್ನ ನಾವು ಆರಾಮಾಗಿ ತೂಕೊಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದಂತೂ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿದೆ. ಇವಾಗಂತೂ ಈಗಿನ ಜನ್ರೇಷನಲ್ಲಂತೂ ಏನೇನು ಕಂಡುಹಿಡಿತಾರೆ ಅಂದರೆ ನನಗಂತೂ ಇದು ನೋಡಿ ತುಂಬಾ ಖುಷಿಯಾಯಿತು. ಆರಾಮವಾಗಿ ಮಕ್ಕಳನ್ನ ಮಲಗಿಸ್ಬೋದು ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ನನ್ನ ಮಗಳನ್ನ ಇವಾಗ ಮಲಗಿಸ್ತಾ ಇದ್ದೀನಿ ನಾನು ಜೋಕಾಲಿಲಿ ಹಾಕ್ಕೊಂಡು ನೋಡಿ ಈ ರೀತಿ ನಾನು ತೂಕೊಳ್ತಾ ಇದ್ದೀನಿ ನೋಡಿ. ನನ್ನ ಮಗಳು ನೋಡಿ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾಳೆ. ನನಗಂತೂ ಇದೊಂದು ವಸ್ತು ಇದ್ದರೆ ಇನ್ನೇನು ಬೇಡ ಅನಿಸ್ಬಿಡ್ತು. ಯಾವುದೇ ರೀತಿಯಾಗಿ ಕಂಬಿ ಇಲ್ಲ ಅಂದರೂ ಕೂಡ ಮನೇಲಿ ನಮಗೆ ವಿಂಡೋಗೆ ನಾವು ಈ ರೀತಿ ಫಿಕ್ಸ್ ಮಾಡ್ಕೊಳ್ಬೋದು. ಹಾಗೆಯೇ ಮಕ್ಕಳು ದೊಡ್ಡವರಾದ್ಮೇಲೆ ಏನಪ್ಪ ಮಾಡೋದು ಅಂತನ ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆ ಮಾಡೋದಕ್ಕೆ ಹೋಗಬೇಡಿ ನೋಡಿ. ಇದರ ಸಹಾಯದಿಂದ ಮಕ್ಕಳನ್ನ ನಾವು ಕುತ್ಕೊಂಡು ಆಟ ಆಡಿಸ್ಬೋದು. ಇದ್ರ ಲಿಂಕು ಬೇಕು ಅಂದರೂ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಆರಾಮವಾಗಿ ತಗೊಳ್ಬೋದು ನೋಡಿ. ಆರಾಮಾಗಿ ನಾನು ಮಗಳನ್ನು ಕೂಡ ತೂಗ್ತಾ ಇದ್ದೀನಿ. ನಾವು ಕೂತ್ಕೊಂಡೇನೆ ಮಕ್ಕಳನ್ನ ತೂಗ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಎಷ್ಟು ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತಾರೆ ಅಂತ ಅಂದರೆ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ನೋಡಿ. ನನ್ನ ಮಗಳು ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ. ನನಗಂತೂ ಇದನ್ನ ನೋಡಿ ತುಂಬಾ ಖುಷಿ ಆಯಿತು. ಇವಾಗಂತೂ ಮಕ್ಕಳಿಗೆ ಅಂತ ಏನೇನೆಲ್ಲ ಕಂಡುಹಿಡಿದ್ಬಿಟ್ಟಿದ್ದಾರೆ ಅಲ್ವಾ ಫ್ರೆಂಡ್ಸ್, ಎಷ್ಟೊಂದು ಹೆಲ್ಪ್ ಆಗುತ್ತೆ ಅಂದರೆ ಇವಾಗ ಇದನ್ನು ಇನ್ನೊಂದು ಥರನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾವು ಕಿಟಕಿಗೆ, ಮನೇಲಿರುವಂತಹ ಕಿಟಕಿಗೆ ನಾವು ಈ ರೀತಿ ಫಿಕ್ಸ್ ಮಾಡ್ಕೊಂಡು ಇವಾಗ ಸ್ವಿಂಗ್ ಥರ ಇರುತ್ತಲ್ಲ ಪಾಟ್ಗಳ್ನ, ಅದನ್ನು ಕೂಡ ನಾವು ಹ್ಯಾಂಗ್ ಮಾಡ್ಕೊಳ್ಬೋದು, ಗೊಂಬೆಗಳ್ನ ನೇತಾಕೊಳ್ಬೋದು. ತುಂಬಾ ಚೆನ್ನಾಗಿ ಮನೆಯಲ್ಲಿ ನಾವು ಆರ್ಗನೈಸೇಷನ್ ಮಾಡ್ಕೊಳ್ಬೋದು ಇದೊಂದು ವಸ್ತು ಇದ್ದರೆ. ಮಕ್ಕಳು ದೊಡ್ಡವರಾದ್ಮೇಲೂ ಕೂಡ ಇದು ಯಾವುದೇ ರೀತಿಯಾಗಿ ವಿಂಡೋ ಕ್ರೇಡಲ್ ಹ್ಯಾಂಗಿಂಗು ಯಾವುದೇ ರೀತಿಯಾಗಿ ವೇಸ್ಟ್ ಅನ್ಸೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇದರ ಅವಶ್ಯಕತೆ ಯಾರ್ಯಾರಿಗಿದೆ ಅಂತ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thanks for watching. Love you all.